ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅಯೋಧ್ಯೆಯ ಬಳಿಕ ಉತ್ತರ ಪ್ರದೇಶದ ಮತ್ತೊಂದು ಪುಣ್ಯಕ್ಷೇತ್ರ ಕಾಶಿಯ ವಿಚಾರವಾಗಿ ಹಿಂದೂಗಳಿಗೆ ಅತಿ ದೊಡ್ಡ ಗೆಲುವು ಸಿಕ್ಕಿದೆ. ಜ್ಞಾನವ್ಯಾಪಿ ಮಂದಿರ ವಿವಾದಕ್ಕೆ ಸಂಬಂಧಿಸಿದಂತೆ ಇಲ್ಲಿನ ವ್ಯಾಸ್ಜಿಕಾ ತೆಹಖಾನ ಅಂತ ಕರೆಸಿಕೊಳ್ಳುವ ದಕ್ಷಿಣ ಭಾಗದ ನೆಲಮಹಡಿಯಲ್ಲಿ ಪೂಜೆ ಸಲ್ಲಿಸಲು ಹಿಂದೂಗಳಿಗೆ ಕೋರ್ಟ್ ಅನುಮತಿ ನೀಡಿದೆ. ವಾರಣಾಸಿಯ ನ್ಯಾಯಾಲಯವು ಜ್ಞಾನವ್ಯಾಪಿಯ ದಕ್ಷಿಣ ಭಾಗದ ನೆಲಮಾಳಿಗೆಯಲ್ಲಿ ಪೂಜೆ ಮಾಡುವ ಹಕ್ಕನ್ನ ಹಿಂದೂಗಳಿಗೆ ನೀಡಿತು. ಇದೇ ವೇಳೆ ನೆಲಮಾಳಿಗೆಯಲ್ಲಿ ಕಾಶಿ ವಿಶ್ವನಾಥನ ಅರ್ಚಕರು ಮಾತ್ರ ಪೂಜೆ ಸಲ್ಲಿಸಬೇಕು ಅಂತ ಕೋರ್ಟ್ ಸೂಚನೆಯನ್ನ ಕೊಟ್ಟಿತ್ತು. ಈ ತೀರ್ಪು ಪ್ರಕಟವಾದ ನಂತರ ವಿವಿಧ ರೀತಿಯ ಪ್ರತಿಕ್ರಿಯೆಗಳು ಬರಲಾರಂಭಿಸಿವೆ. ವಾರಣಾಸಿ ಜಿಲ್ಲಾಧಿಕಾರಿ ಆ ಪ್ರದೇಶವನ್ನ ತಮ್ಮ ವಶಕ್ಕೆ ತೆಗೆದುಕೊಂಡು ಅಲ್ಲಿ ಪೂಜೆಗೆ ಯಥಾಸ್ಥಿತಿಯನ್ನ ಮರುಸ್ಥಾಪಿಸಬೇಕು ಅಂತ ಕೋರ್ಟ್ ಆದೇಶ ಕೊಟ್ಟಿದೆ. ಈ ಮೂಲಕ 31 ವರ್ಷಗಳ ಬಳಿಕ ಜ್ಞಾನವ್ಯಾಪಿ ಕಟ್ಟಡದಲ್ಲಿರುವ ಹಿಂದೂ ದೇವರುಗಳಿಗೆ ಪೂಜೆ ಮಾಡುವ ಸದಾವಕಾಶ ಒದಗಿ ಬಂದಿದೆ. ಹಾಗಾದ್ರೆ ಕಳೆದ 30 ವರ್ಷಗಳ ಹಿಂದೆ ಆ ದೇವರ ಪೂಜೆಯನ್ನ ನಿಲ್ಲಿಸಿದವರು ಯಾರು? ಜ್ಞಾನವ್ಯಾಪಿಯಲ್ಲಿ ಈ ವ್ಯಾಸ್ಜಿಕಾ ತೆಹಖಾನ ಅಂತ ಕರೆಯಲ್ಪಡುವ ಜಾಗದ ಇತಿಹಾಸವೇನು? ಅಷ್ಟಕ್ಕೂ ಈ ವ್ಯಾಸ್ ಕುಟುಂಬ ಅಂದ್ರೆ ಯಾವುದು? ಈ ಕುಟುಂಬಕ್ಕೂ ಕಾಶಿಗೂ ಏನು ನಂಟು ಅಂತ ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಇಲ್ಲಿನ ವಿಶ್ವನಾಥ ದೇಗುಲ ಅತ್ಯಂತ ಪ್ರಾಚೀನ ಶಿವದೇಗುಲ ಮತ್ತು ಹಿಂದೂ ಧರ್ಮೀಯರ ಪವಿತ್ರ ಕ್ಷೇತ್ರಗಳಲ್ಲಿ ಒಂದು. ಗಂಗಾ ನದಿಯ ತಟದಲ್ಲಿರುವ ಕಾಶಿ ವಿಶ್ವನಾಥ ದೇಗುಲ ತನ್ನದೇ ಆದ ಮಹತ್ವವನ್ನು ಹೊಂದಿದೆ. 12 ಪ್ರಮುಖ ಜ್ಯೋತಿರ್ಲಿಂಗಗಳಲ್ಲಿ ಮುಖ್ಯವಾದ ಕಾಶಿ ವಿಶ್ವನಾಥನ ಬಗ್ಗೆ ಮಹಾಭಾರತ ಮತ್ತು ಉಪನಿಷತ್ತುಗಳಲ್ಲೂ ಉಲ್ಲೇಖ ಇದೆ. ಈ ಕಾಶಿಯನ್ನ ವಾರಣಾಸಿ ಅಂತಲೂ ಕರೀತಾರೆ. ಸಾಕಷ್ಟು ಬಾರಿ ದಾಳಿಗೊಳಗಾದ ಈ ದೇವಾಲಯವನ್ನ ಹಲವು ಬಾರಿ ಮರು ನಿರ್ಮಾಣ ಕೂಡ ಮಾಡಲಾಗಿದೆ. ಕ್ರಿಸ್ತಪೂರ್ವ 11ನೇ ಶತಮಾನದಲ್ಲಿ ರಾಜ ಹರಿಶ್ಚಂದ್ರನಿಂದ ನಿರ್ಮಿಸಲ್ಪಟ್ಟ ವಿಶ್ವನಾಥ ದೇವಾಲಯವನ್ನ ಚಕ್ರವರ್ತಿ ವಿಕ್ರಮಾದಿತ್ಯ ಪುನಃ ನವೀಕರಿಸಿದ್ದ. ಈ ಬಗ್ಗೆ ನಮಗೆ ಪೌರಾಣಿಕ ಕಥೆಗಳಲ್ಲಿ ಉಲ್ಲೇಖ ಸಿಗುತ್ತೆ. ಆದರೆ 1194ರಲ್ಲಿ ಮೊಹಮ್ಮದ್ ಘೋರಿಯ ಗುಲಾಮ ಕುತುಬುದ್ದೀನ್ ಐಬಕ್ ಈ ದೇವಾಲಯದ ಮೇಲೆ ಮೊಟ್ಟ ಮೊದಲಿಗೆ ದಾಳಿ ಮಾಡಿ ಕೆಡವಿ ಹಾಕಿದ. ಇದಾದ ಬಳಿಕ ಈ ದೇವಾಲಯವನ್ನ ಸ್ಥಳೀಯರು ಪುನರ್ನಿರ್ಮಿಸಿದ್ರು. ಆದರೆ 1447ರಲ್ಲಿ ಔನ್ಪುರದ ಸುಲ್ತಾನ ಮಹಮ್ಮದ್ ಶಾ ಇದನ್ನ ಮತ್ತೆ ಕೆಡವಿ ಹಾಕಿದ. ಕ್ರಿಸ್ತಶಕ 1585ರಲ್ಲಿ ರಾಜ ತೋಡರ್ಮಲ್ಲ ಅವರ ಸಹಾಯದಿಂದ ಈ ಸ್ಥಳದಲ್ಲಿ ಮತ್ತೊಮ್ಮೆ ಭವ್ಯವಾದ ದೇವಾಲಯವನ್ನು ನಿರ್ಮಿಸಲಾಗಿತ್ತು. ಆದರೆ 1632ರಲ್ಲಿ ಶಹಜಹಾನ್ ಆಳ್ವಿಕೆಯ ಕಾಲದಲ್ಲಿಯೂ ಇದನ್ನ ಧ್ವಂಸ ಮಾಡುವ ಪ್ರಯತ್ನ ನಡೆದಿತ್ತು. ಆದರೆ ಹಿಂದೂಗಳ ಪ್ರಬಲ ಪ್ರತಿರೋಧದಿಂದಾಗಿ ನಾಶ ಮಾಡಲು ಸಾಧ್ಯವಾಗಲಿಲ್ಲ. ಆದರೆ ಕಾಶಿಯ ಇತರ ದೇವಾಲಯಗಳನ್ನ ದಾಳಿಕೋರರು ನಾಶ ಮಾಡ್ತಾರೆ. ಆ ಬಳಿಕ ಅಕ್ಬರನ ಮರಿ ಮೊಮ್ಮಗನೂ ಆಗಿದ್ದ ಮತ್ತು ಮೊಘಲರ ಪೈಕಿ ಅತ್ಯಂತ ಮತಾಂಧ ಎನ್ನಿಸಿಕೊಂಡಿದ್ದ ಔರಂಗಜೇಬ ಈ ದೇಗುಲವನ್ನ ಧ್ವಂಸ ಮಾಡ್ದ.
ಬಳಿಕ ಹಿಂದೂಗಳ ಅಸ್ಮಿತೆಯನ್ನ ಅಳಿಸಿ ಹಾಕಲು ಅದೇ ದೇಗುಲದ ಅವಶೇಷಗಳನ್ನು ಬಳಸಿಕೊಂಡು ಅಲ್ಲೇ ಸಮೀಪ ಜ್ಞಾನವ್ಯಾಪಿ ಮಸೀದಿ ನಿರ್ಮಾಣವನ್ನು ಮಾಡ್ದ. ಔರಂಗಜೇಬನ ನಂತರ ಮೊಘಲರು ದುರ್ಬಲರಾಗ್ತಾ ಹೋದ್ರು, ಮರಾಠರು ಪ್ರಬಲರಾದರು. ಆ ಕಾಲದಲ್ಲೇ ಕಾಶಿಯ ಮಂದಿರ ಸೇರಿದಂತೆ ತುರ್ಕರ ದಾಳಿಗೆ ಒಳಗಾಗಿದ್ದ ಕೆಲವು ದೇವಾಲಯಗಳ ಜೀರ್ಣೋದ್ಧಾರ ನಡೀತು. ಆದರೆ ಔರಂಗಜೇಬ ಮಂದಿರ ಕೆಡವಿ ಕಟ್ಟಿದ್ದ ದೇಗುಲ ಮರು ನಿರ್ಮಾಣ ಸಾಧ್ಯವಾಗಲಿಲ್ಲ. ಅಷ್ಟೊತ್ತಿಗೆ ದೇಶದಲ್ಲಿ ಬ್ರಿಟಿಷರು ಲಗ್ಗೆ ಇಟ್ಟರು. gyanvapi ಅನ್ನೋದು ಸಂಸ್ಕೃತ ಪದ, ಅದರ ಅರ್ಥ ಜ್ಞಾನದ ಬಾವಿ ಅಂತ. ಅಲ್ಲಿ ಅದೊಂದು ಕಾಲಕ್ಕೆ ಜ್ಞಾನದ ಪ್ರವಾಹ ಹರಿಸಲಾಗ್ತಿತ್ತು. ಹೀಗಾಗಿ ಅದನ್ನ gyanvapi ಅಂತ ಕರೆಯಲಾಗ್ತಿತ್ತು. ಭಾರತದ ಮೇಲೆ ದಾಳಿ ಮಾಡಿದ ಮೊಘಲರು ಮಂದಿರ ಒಡೆದು ಮಸೀದಿಯನ್ನ ಕಟ್ಟಿದ್ರು. ಆದರೆ ಎಂಥ ವಿಚಿತ್ರ ಅಂದರೆ ಮಸೀದಿಗೆ ಸಂಸ್ಕೃತದ gyanvapi ಎಂಬ ಹೆಸರಿನಿಂದಲೇ ಕರೆಯಲಾಯಿತು. ಮುಂದೆ ಈ ಬಗ್ಗೆ ಹಲವು ಹೋರಾಟಗಳು ಆರಂಭವಾದವು. ಅಯೋಧ್ಯೆಯಂತೆ ಇಲ್ಲಿ ಬೀದಿಗಿಳಿದು ಹೋರಾಡುವ ಬದಲು ಕಾನೂನಾತ್ಮಕ ಹೋರಾಟಗಳು ನಡೆದವು. 1919ರಲ್ಲಿ ಮೊದಲ ಬಾರಿಗೆ ಈ ಬಗ್ಗೆ ಕೋರ್ಟ್ಗೆ ಇಲ್ಲಿ ಪೂಜೆ ನಡೆಸಲು ಅರ್ಜಿ ಸಲ್ಲಿಸಲಾಗಿತ್ತು. ಇತ್ತೀಚೆಗೆ ಅಂದರೆ ಆಗಸ್ಟ್ 2021ರಲ್ಲಿ ಈ ಜ್ಞಾನವ್ಯಾಪಿಯ ಗೋಡೆ ಮೇಲಿರುವ ಶೃಂಗಾರ ಗೌರಿ ವಿಗ್ರಹಕ್ಕೆ ಪೂಜೆ ಸಲ್ಲಿಸಲು ಅನುಮತಿ ಕೊಡಬೇಕು ಅಂತ ಕೆಲವು ಮಹಿಳೆಯರು ನ್ಯಾಯಾಲಯದ ಮೆಟ್ಟಿಲೇರಿದರು. ಮಹಿಳೆಯರ ಅರ್ಜಿಯ ಮೇರೆಗೆ ನ್ಯಾಯಾಧೀಶ ರವಿಕುಮಾರ್ ದಿವಾಕರ್ ಮಸೀದಿ ಆವರಣವನ್ನ ವಕೀಲರ ಸಮೀಕ್ಷೆಗೆ ಆದೇಶಿಸಿದರು. ಕಳೆದ ವರ್ಷ ನ್ಯಾಯಾಲಯದ ಆದೇಶದ ಮೇರೆಗೆ 3 ದಿನಗಳ ಕಾಲ ಸಮೀಕ್ಷೆ ನಡೆಸಲಾಗಿತ್ತು. ಸಮೀಕ್ಷೆಯ ನಂತರ ಅಲ್ಲಿ ಶಿವಲಿಂಗವಿದೆ ಅಂತ ಗೊತ್ತಾಯಿತು. ಆದರೆ ಇದು ಶಿವಲಿಂಗವಲ್ಲ, ಪ್ರತಿ ಮಸೀದಿಯಲ್ಲೂ ಇರುವ ಕಾರಂಜಿ ಎಂದು ಮುಸ್ಲಿಂ ಕಡೆಯವರು ಹೇಳಿದರು. ಹೀಗಾಗಿ ವಿವಾದಿತ ಭಾಗವನ್ನ ಹೊರತುಪಡಿಸಿ gyanvapi ಮಸೀದಿಯ ಸಂಪೂರ್ಣ ಸಂಕೀರ್ಣವನ್ನ ASI ಅಂದ್ರೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಮೂಲಕವೇ ಸರ್ವೆ ಮಾಡಬೇಕು ಅಂತ ಒತ್ತಾಯಿಸಲಾಯಿತು. ಈ ಕುರಿತು ತೀರ್ಪು ನೀಡಿದ ಜಿಲ್ಲಾ ನ್ಯಾಯಾಧೀಶ AK Vishwesh ASI ಸಮೀಕ್ಷೆ ನಡೆಸುವಂತೆ ಆದೇಶ ನೀಡಿದರು. 839 ಪುಟಗಳ ಸಮೀಕ್ಷಾ ವರದಿಯಲ್ಲಿ ಗೊತ್ತಾಗಿದ್ದು ಏನಂದ್ರೆ, ಹಿಂದೆ ಇದ್ದ ದೇವಸ್ಥಾನವನ್ನ ಕೆಡವಿದ ಅವಶೇಷಗಳ ಮೇಲೆ ಮಸೀದಿಯನ್ನ ನಿರ್ಮಿಸಲಾಗಿದೆ ಎಂಬುದು ಖಾತ್ರಿಯಾಗತ್ತೆ. ಸಮೀಕ್ಷೆಯ ವೇಳೆ 32 ಸ್ಥಳಗಳಲ್ಲಿ ಪುರಾವೆಗಳು ಸಿಕ್ಕಿವೆ. ಜೊತೆಗೆ 2 ಸೆಪ್ಟೆಂಬರ್ 1669ರಂದು ದೇವಾಲಯವನ್ನ ಕೆಡವಲಾಗಿದೆ ಎಂದು ಉಲ್ಲೇಖಿಸಲಾಗಿದೆ. ಜನಾರ್ದನ, ರುದ್ರ ಮತ್ತು ವಿಶ್ವೇಶ್ವರನ ಬಗ್ಗೆ ಶಾಸನಗಳು ಕಂಡುಬಂದಿವೆ. ಜ್ಞಾನವ್ಯಾಪಿಯ ಪಶ್ಚಿಮ ಗೋಡೆಯು ಹಿಂದೂ ದೇವಾಲಯದ ಭಾಗವಾಗಿತ್ತು. ಅದನ್ನ ಸುಲಭವಾಗಿ ಗುರುತಿಸಬಹುದಾಗಿದೆ ಅಂತ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಅಷ್ಟೇ ಅಲ್ಲ, ಆ ಮಸೀದಿಯ ನೆಲಮಹಡಿಯಲ್ಲಿ ಅಂದ್ರೆ ವ್ಯಾಸ್ ಜಿ ಕಾ ತೆಹಖಾನದಲ್ಲಿ ಹಿಂದೂ ಮೂರ್ತಿಗಳು ಪತ್ತೆಯಾಗಿರೋದಾಗಿ ಕೂಡ ವರದಿಯಲ್ಲಿ ಬಹಿರಂಗವಾಯಿತು. ಅದರ ಜೊತೆಗೆ ಮಂದಿರಗಳಿಗೆ ದತ್ತಿ ಮತ್ತು ದಾನ ಕೊಟ್ಟ ಬಗ್ಗೆ ಕನ್ನಡವೂ ಸೇರಿದಂತೆ ಸುಮಾರು 36 ಶಾಸನಗಳು ಅಲ್ಲಿ ಪತ್ತೆಯಾದವು. ತದನಂತರ ಆಚಾರ್ಯ ವೇದವ್ಯಾಸ ಪೀಠದ ಸ್ಥಳೀಯ ಅರ್ಚಕ ಶೈಲೇಂದ್ರ ಕುಮಾರ್ ಪಾಠಕ್, ತೆಹಖಾನದಲ್ಲಿ ನಾವು ಹಿಂದೆ ಪೂಜೆ ಸಲ್ಲಿಸ್ತಾ ಇದ್ವಿ, ಹೀಗಾಗಿ ಅಲ್ಲಿನ ವಿಗ್ರಹಗಳಿಗೆ ಮತ್ತು ಗದ್ದುಗೆಗಳಿಗೆ ಪೂಜೆ ಸಲ್ಲಿಸಲು ನಮಗೆ ಅವಕಾಶ ಕೊಡಬೇಕು ಅಂತ ಅರ್ಜಿ ಸಲ್ಲಿಸಿದರು.
ಇದೀಗ ಅಲ್ಲಿ ಪೂಜೆಗೆ ಅವಕಾಶ ಮಾಡಿಕೊಡಲಾಗಿದೆ. ಆದರೆ ಅಲ್ಲಿ ಸಾರ್ವಜನಿಕರ ಪ್ರವೇಶಕ್ಕೆ ನಿರ್ಬಂಧವಿದ್ದು, ಕೇವಲ ಅರ್ಚಕರು ಮಾತ್ರ ಹೋಗಿ ಅಲ್ಲಿ ಪೂಜೆ ಸಲ್ಲಿಸಿಕೊಂಡು ಬರಲು ಅನುಮತಿ ನೀಡಲಾಗಿದೆ. ಸ್ನೇಹಿತರೆ, ತೆಹಖಾನ ಅಂದ್ರೆ ನೆಲಮಾಳಿಗೆ ಅಂತ ಅರ್ಥ. ಜ್ಞಾನವ್ಯಾಪಿಯ ಒಳಗೆ ಒಟ್ಟು 4 ನೆಲಮಾಳಿಗೆಗಳಿವೆ. ಅದರಲ್ಲಿ ವ್ಯಾಸ್ಟೀಕಾ ತೆಹಖಾನ ಕೂಡ ಒಂದು. ಇಲ್ಲಿ ಮಹರ್ಷಿ ವೇದವ್ಯಾಸರ ಗದ್ದುಗೆ ಇದ್ದು, ಇದು ಜ್ಞಾನವ್ಯಾಪಿಯ ದಕ್ಷಿಣ ಪ್ರದೇಶದಲ್ಲಿದೆ. ಪಕ್ಕದ ಕಾಶಿ ವಿಶ್ವನಾಥ ದೇವಾಲಯದ ಆವರಣದಲ್ಲಿರುವ ನಂದಿ ಈ ಗೋಡೆ ಕಡೆ ಮುಖ ಮಾಡಿ ಕುಳಿತಿದೆ. ಈ ವ್ಯಾಸ್ಜಿಕಾ ತೆಹಖಾನ ನೆಲಮಾಳಿಗೆ ಸುಮಾರು 7 ಅಡಿ ಎತ್ತರ ಮತ್ತು 40 ಚದರ ಅಡಿ ವಿಸ್ತೀರ್ಣವನ್ನು ಹೊಂದಿದೆ. ಇಲ್ಲಿ 1551ರಲ್ಲೇ ಕಾಶಿಯ ಆದಿ ವಿಶ್ವನಾಥನಿಗೆ ಶತಾನಂದ ವ್ಯಾಸ ಎಂಬುವವರು ಪೂಜೆ ಮಾಡಲು ಆರಂಭಿಸಿದರು ಮತ್ತು ಅಲ್ಲಿಂದ ಇಲ್ಲಿವರೆಗೂ ಅದೇ ಕುಟುಂಬದವರೇ ಈ ವೇದವ್ಯಾಸ ಪೀಠಕ್ಕೆ ಪ್ರಧಾನ ಅರ್ಚಕರಾಗಿದ್ದಾರೆ. ಶತಾನಂದ ವ್ಯಾಸರ ನಂತರ ಸುಖದೇವ ವ್ಯಾಸರು 1669ರಲ್ಲಿ ಪ್ರಧಾನ ಅರ್ಚಕರಾಗಿದ್ದರು. ಬಳಿಕ ಈ ಸಂಪ್ರದಾಯ ಹಾಗೆ ಮುಂದುವರೆದಿತ್ತು. ಸುಖದೇವ ನಂತರ ಶಿವನಾಥ ವ್ಯಾಸ, ವಿಶ್ವನಾಥ ವ್ಯಾಸ, ಶಂಭುನಾಥ ವ್ಯಾಸ, ರುಕ್ಮಿಣಿ ದೇವಿ, ಮಹಾದೇವ ವ್ಯಾಸ, ಕಾಳಿಕಾ ವ್ಯಾಸ, ಲಕ್ಷ್ಮೀ ನಾರಾಯಣ ವ್ಯಾಸ, ರಘುನಂದನ್ ವ್ಯಾಸ, ಬೈಜನಾಥ ವ್ಯಾಸರು ಪೂಜೆಯ ಜವಾಬ್ದಾರಿಯನ್ನು ವಹಿಸಿಕೊಂಡರು. ಇದರ ನಂತರ ಸೋಮನಾಥ ವ್ಯಾಸ, ಚಂದ್ರನಾಥ ವ್ಯಾಸ, ಕೇದಾರನಾಥ ವ್ಯಾಸರು ಜ್ಞಾನವ್ಯಾಪಿಯಲ್ಲಿ ದೇವತೆಗಳ ಅನುವಂಶಿಕ ಅರ್ಚಕರಾಗಿ ಉಳಿದರು. ಈಗ ಶೈಲೇಂದ್ರ ಪಾಠಕ್ ವ್ಯಾಸ್ ಇಲ್ಲಿನ ಪ್ರಧಾನ ಅರ್ಚಕರಾಗಿದ್ದಾರೆ. ವ್ಯಾಸ್ ಕುಟುಂಬದ ಇತಿಹಾಸವು ಪಂಡಿತ್ ಕೇದಾರನಾಥ ವ್ಯಾಸರಿಂದ ಪ್ರಾರಂಭವಾಗಿದೆ ಎಂದು ನಂಬಲಾಗಿದೆ. ಕೇದಾರನಾಥ ವ್ಯಾಸರು ಅಪರೂಪದ ಹಸ್ತಪ್ರತಿಗಳು ಮತ್ತು ಗ್ರಂಥಗಳ ಲೇಖಕರಾಗಿದ್ದಾರೆ. 1819ರಿಂದ ವ್ಯಾಸ್ ಕುಟುಂಬವು ಮಸೀದಿ ಆಡಳಿತದ ವಿರುದ್ಧ ಹೋರಾಡಲು ಪ್ರಾರಂಭಿಸಿತ್ತು. ಅದರಲ್ಲೂ 1819ರಲ್ಲಿ ವ್ಯಾಸಪೀಠವನ್ನ ಅವರಿಂದ ಕಸಿದುಕೊಳ್ಳಲು ಪ್ರಯತ್ನ ನಡೆಯಿತು. ಆಗ ಈ ಪ್ರಕರಣ ಬ್ರಿಟಿಷ್ ನ್ಯಾಯಾಲಯದ ಮೆಟ್ಟಿಲೇರ್ತು. ಆವತ್ತಿನ ವೇದವ್ಯಾಸ ಪೀಠದ ಪ್ರಧಾನ ಅರ್ಚಕ ಪಂಡಿತ್ ಸೋಮನಾಥ ವ್ಯಾಸ್ ಅವರಿಗೆ ವ್ಯಾಸ್ಜಿಕ ತೆಹಖಾನದಲ್ಲಿ ಪೂಜೆ ಮುಂದುವರಿಸಲು ಅನುಮತಿಯನ್ನು ನೀಡಲಾಯಿತು. ಅಲ್ಲಿ ಭಕ್ತಾದಿಗಳು ಕೂಡ ಬರ್ತಾ ಇದ್ರು. ಪೂಜೆ ಪುನಸ್ಕಾರಗಳ ಜೊತೆಗೆ ಪ್ರವಚನಗಳು ಕೂಡ ನಡೀತಿದ್ವು. ಆದರೆ ಶತಮಾನಗಳಿಂದ ನಡೆಯುತ್ತಿದ್ದ ಪೂಜೆಗೆ 1993ರಲ್ಲಿ ಉತ್ತರ ಪ್ರದೇಶದ ಆಗಿನ ಮುಲಾಯಂ ಸಿಂಗ್ ಯಾದವ್ ಸರ್ಕಾರ ನಿರ್ಬಂಧಿಸಿತ್ತು. ಹೀಗಾಗಿ ಅಲ್ಲಿ ನೂರಾರು ವರ್ಷಗಳಿಂದ ನಡೆಸುತ್ತಾ ಬಂದಿರುವ ಪೂಜೆಗೆ ಅನುಮತಿ ಕೊಡಬೇಕು, ಅದು ನಮ್ಮ ಹಕ್ಕು ಅಂತ ವೇದವ್ಯಾಸ ಪೀಠದ ಈಗಿನ ಅರ್ಚಕ ಶೈಲೇಂದ್ರ ಪಾಠಕ್ ವ್ಯಾಸ್ ಅವರು ವಾದಿಸಿದರು. ಈ ವಾದವನ್ನ ಮಾನ್ಯ ಮಾಡಿದ ನ್ಯಾಯಾಲಯ ಈಗ ವ್ಯಾಸ್ಜಿಕ ತೆಹಖಾನದಲ್ಲಿ ಪೂಜೆ ಮಾಡಲು ಅವಕಾಶ ಮಾಡಿಕೊಟ್ಟಿದೆ. ಸ್ನೇಹಿತರೆ, 1992ರಲ್ಲಿ ಅಯೋಧ್ಯೆಯಲ್ಲಿನ ವಿವಾದಿತ ಕಟ್ಟಡ ಬಾಬರಿ ಮಸೀದಿ ಧ್ವಂಸವಾಯಿತು. ಆವತ್ತಿನ ಮುಖ್ಯಮಂತ್ರಿ ಕಲ್ಯಾಣ್ ಸಿಂಗ್ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟರು. ಬಳಿಕ ಒಂದು ವರ್ಷ ರಾಷ್ಟ್ರಪತಿ ಆಳ್ವಿಕೆಯನ್ನ ಜಾರಿ ಮಾಡಲಾಯಿತು. ನಂತರ ನಡೆದ ಚುನಾವಣೆಯಲ್ಲಿ ಮುಲಾಯಂ ಸಿಂಗ್ ಯಾದವ್ ಸಿಎಂ ಆಗಿ ಗೆದ್ದು ಬಂದರು.
ಸಮಾಜವಾದಿ ಮಿತ್ರ ಪಕ್ಷಗಳ ಫಲವಾಗಿ ಈ ಸರ್ಕಾರ ಜಾರಿಗೆ ಬಂದ ಕಾರಣ ಸಹಜವಾಗೇ ಹಿಂದೂ ವಿರೋಧಿ ನೀತಿಗಳನ್ನು ಸರ್ಕಾರ ಅಳವಡಿಸಿಕೊಳ್ತು. ಹೀಗಾಗಿ ವಾರಣಾಸಿ ವ್ಯಾಸ್ಜಿ ಕಾ ತೆಹಖಾನಾದಲ್ಲಿ ಪೂಜೆಗಳು ನಡೆಯುವುದರಿಂದ ಕೋಮು ಗಲಭೆ ಉಂಟಾಗತ್ತೆ, ಯುಪಿಯಲ್ಲಿನ ಶಾಂತಿಗೆ ಭಂಗ ಬರುತ್ತೆ ಅಂತ ಪೂಜೆಯನ್ನ ಮುಲಾಯಂ ನೇತೃತ್ವದ ಸರ್ಕಾರ ನಿರ್ಬಂಧಿಸಿತ್ತು. ಹೀಗಾಗಿ ಕಳೆದ 30 ವರ್ಷಗಳಿಂದ ಅಲ್ಲಿ ಪೂಜೆಗಳು ನಡೆದಿರಲಿಲ್ಲ. ಈಗ ಕೋರ್ಟ್ ಅಲ್ಲಿನ ವೇದವ್ಯಾಸ ಪೀಠದಲ್ಲಿ ಪೂಜೆ ನಡೆಸಲು ಅನುಮತಿ ಕೊಟ್ಟಿದ್ದು, ಫೆಬ್ರವರಿ 1ರ ಮುಂಜಾನೆ 3 ಗಂಟೆಯ ಹೊತ್ತಿಗೆ ವೇದವ್ಯಾಸ ಪೀಠದಲ್ಲಿ 30 ವರ್ಷಗಳ ಬಳಿಕ ಮೊದಲ ಪೂಜೆ ನೆರವೇರಿಸಲಾಯಿತು. ಇನ್ನು ಈ ಕುಟುಂಬದ ಹಿರಿಯ ಕೇದಾರನಾಥ ವ್ಯಾಸ್ ಅವರ ಹೋರಾಟದ ಕಾರಣದಿಂದಾಗಿ ಜ್ಞಾನವ್ಯಾಪಿ ಮೇಲೆ ಹಿಂದೂಗಳು ಹಕ್ಕು ಪ್ರತಿಪಾದಿಸಲು ಸಾಧ್ಯವಾಗಿದೆ ಅಂದರೆ ತಪ್ಪಾಗಲಾರದು. ಸ್ವತಂತ್ರ ಬಂದ ಸಂದರ್ಭದಲ್ಲಿ ದೇವಸ್ಥಾನವನ್ನ ಸಂಪೂರ್ಣವಾಗಿ ಆಕ್ರಮಿಸಲು ಮುಸ್ಲಿಮರಿಂದ ಭಾರಿ ಪ್ರಯತ್ನ ನಡೆದಿತ್ತು. ಆದರೆ ಕೇದಾರ್ನಾಥ್ ವ್ಯಾಸರು ಅದಕ್ಕೆ ಅವಕಾಶ ಸಿಗದಂತೆ ನೋಡಿಕೊಂಡರು. ಇದೇ ಕೇದಾರನಾಥ ವ್ಯಾಸರು ಕಾಶಿ ವಿಶ್ವನಾಥ ದೇವಸ್ಥಾನದ ಇತಿಹಾಸವನ್ನ ಎಳೆ ಎಳೆಯಾಗಿ ತಮ್ಮ ಕೃತಿಗಳಲ್ಲಿ ರಚಿಸಿದ್ದಾರೆ. ಕಾಶಿ ದೇವಾಲಯದ ಬಗ್ಗೆ ಅನೇಕ ಸಂಶೋಧನಾ ಪುಸ್ತಕಗಳನ್ನು ಬರೆದಿದ್ದಾರೆ. ಅವರು ಬರೆದ ಕಾಶಿ ಕಂಡೋಕ್ತ್ ಪಂಚಕೋಶಾತ್ಮಕ ಯಾತ್ರೆ ಪುಸ್ತಕ ಸುಮಾರು 16 ಭಾಷೆಗಳಿಗೆ ಅನುವಾದಗೊಂಡಿದೆ. ಇಂತಹ ಮಹಾನ್ ಪಂಡಿತರು ತಮ್ಮ 95ನೇ ವಯಸ್ಸಿನಲ್ಲಿ ಅಂದರೆ ಜನವರಿ 10, 2020ರಲ್ಲಿ ದೈವಾಧೀನರಾಗ್ತಾರೆ. ಇದಿಷ್ಟು ಜ್ಞಾನವ್ಯಾಪಿಯ ವ್ಯಾಸ್ಜಿಕಾ ತೆಹಖಾನದಲ್ಲಿನ ವೇದವ್ಯಾಸ ಪೀಠದ ಪೂಜೆಯ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.